ಎಲ್ರಿಗೂ ನಮಸ್ಕಾರ and welcome back to our YouTube channel. So ಇವಾಗ ಬೆಂಗಳೂರಿಂದ ಊರಿಗೆ ಬಂದಿದ್ದೀನಿ. ಅಲ್ಲಿ ಕೆಲಸ ರಿಸೈನ್ ಮಾಡಿ ಬಂದಿದ್ದೀನಿ. ಇಲ್ಲಿ ಏನು ಮಾಡೋದು ಅಂತ ಗೊತ್ತಾಗಲ್ಲ, ಸುಮ್ಮನೆ ಮನೇಲಿ ಕೂತ್ಕೊಳ್ಬೇಕಲ್ಲ. ಸೊ ಏನಾದರೂ ಒಂದು ಕೆಲಸ ಮಾಡ್ತಿದ್ದೀನಿ. ಸೊ ಇರ್ಲಾರ್ದೆ ಇರುವೆ ಬಿಟ್ಕೊಳ್ಳೋದು ಅಂತ ಏನಾದರೂ ಇದ್ದು ಅದಕ್ಕೆ ಪ್ರೈಸ್ ಕೊಡ್ತಾರೆ ಅನ್ನೋದಾಗಿದ್ದರೆ ಅದು ನನಗೆ ಫಸ್ಟ್ ಪ್ರೈಸ್ ಬರುತ್ತೆ. ಸೊ ಇಡೀ ಮನೇಲಿ ಏನೇನೋ ಎಲ್ಲ ರೂಮಿಗೂ ಹೋಗಿ ಒಂದೊಂದು ರೂಮ್ ಕ್ಲೀನ್ ಮಾಡ್ತಾ ಕೂತ್ಕೊಂಡಿದ್ದೀನಿ. ಸೊ ಇವಾಗ ಈ ವಾರ್ಡ್ರೋಬ್ ಕ್ಲೀನ್, I mean ಈ ಬೀರು ಕ್ಲೀನ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇದು ಇದಕ್ಕೆ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರ್ಬೋದು, because ನಾನು ಹುಟ್ಟಿದಾಗಿಂದ ಇದು ಉಂಟು. ನಾನು ಹುಟ್ಟಿದಾಗಿಂದ ಇದನ್ನ ನೋಡ್ತಾನೆ ಇದ್ದೀನಿ. ಸೊ ಇದು ನೋಡಿದರೆ ಗೊತ್ತಾಗುತ್ತೆ ನೋಡಿ, ಎಲ್ಲ ತುಕ್ಕಿಡಿಯೋದೊಂದು ಬಾಕಿ ಇದಕ್ಕೆ. ಆ್ಯಂಡ್ ಇದು ಯೂಶ್ವಲಿ ಇಲ್ಲಿ ಅಜ್ಜಿ ಸೀರೆಗಳೆಲ್ಲ ಇಟ್ಟಿದ್ರು. ಇದು ಆ್ಯಕ್ಚುಲಿ ಅಜ್ಜಿ ರೂಮು, ಬಟ್ ಇದು ಅಜ್ಜಿ ಸೀರೆ ಉಂಟು ಇದರಲ್ಲಿ ಎಲ್ಲದು, ಅಜ್ಜಿದು ಮತ್ತು ಅಮ್ಮನ ಸೀರೆ, ಬಟ್ ಜಾಸ್ತಿ ಅಜ್ಜಿ ಸೀರೆ ಇರೋದು ಇದರಲ್ಲಿ. ಆ್ಯಂಡ್ ಇವಾಗ ಅದನ್ನಷ್ಟನ್ನು ನಾನು ಕ್ಲೀನ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮದು ಸ್ವಲ್ಪ ಉಂಟು ಬಟ್ಟೆ ಮತ್ತು ಆಲ್ಬಮ್ಮು ಅದೆಲ್ಲ ಉಂಟು. ಸೊ I thought ಇದನ್ನ ಏನು ಏನೋ ಕೂತು ಕೂತು ಸಾಕಾಯ್ತು ಇಲ್ಲಿ. ಸೊ ಇದನ್ನ ಕ್ಲೀನ್ ಮಾಡುವ and let's make a vlog ಅಂತ ಅಂದ್ಕೊಂಡು ಇವಾಗ ಶುರು ಮಾಡ್ತಿದ್ದೀನಿ. So yeah, let's start the video. ಅಲ್ಲೆಲ್ಲ ಆಲ್ಬಮ್ ಇದೆ ಮೇಲೆ, ಉಂಟು. ಇಲ್ಲಿ ಏನೋ ಉಂಟು, ಅದೇನು ಅಂತ ಗೊತ್ತಿಲ್ಲ, ನೋಡಬೇಕು. ಆ್ಯಂಡ್ ಇಲ್ಲೆಲ್ಲ ಬಟ್ಟೆ. ಇದಿಷ್ಟಿದೆ. ಇವಾಗ ಇದೆಲ್ಲ ಸಜ್ಜಿಗೆ ಬಜಿಲಾಗಿದೆ. ಸೊ ಇದನ್ನ ಚೆಂದ ಮಾಡಿ ಆರ್ಗನೈಸ್ ಮಾಡಿ ಇಡುವ ಅಂತ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡಿದ್ದೀನಿ. ಗೊತ್ತಿಲ್ಲ ಫುಲ್ ಮಾಡ್ತೀನ ಅಥವಾ ಅರ್ಧಕ್ಕೆ ಸ್ಟಾಪ್ ಮಾಡ್ತೀನ ಅಂತ. ವಿಡಿಯೋನ ಶುರು ಮಾಡುವ. ಓಕೆ, ಇದು ನಿಲ್ಲಿಸ್ಬೇಕಲ್ಲ ಈಗ. ಸೊ ಫಸ್ಟ್ ಇದನ್ನೆಲ್ಲ ತೆಗೆಯುವ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಪುರಾತನ ಕಾಲದೆಲ್ಲ ಸೀರೆಗಳು ಉಂಟು. ಆ್ಯಕ್ಚುಲಿ ಅಜ್ಜಿದು ಧಾರೆ ಸೀರೆ ಸಹ ಇತ್ತು ಇದರಲ್ಲಿ. ನಂಗೆ ಅದ್ರಲ್ಲಿ ಒಂದ್ಸಲ ಫೋಟೋ ತೆಕ್ಕೊಳ್ಬೇಕು, ಅದು ನೋಡ್ಕೊಳ್ಬೇಕು ಅಂತ ಇತ್ತು. ಬಟ್ ಏನಾಯಿತು, ಲಾಸ್ಟ್ ಅವರಂದರೆ ತೀರ್ಕೊಂಡ್ರು ರೀಸೆಂಟಾಗಿ. ಸೊ ಆ ಟೈಮಲ್ಲಿ ಆ ಸೀರೆನ ಅವ್ರಿಗೆ ಉಡ್ಸಿ ಇದು ಮಾಡಿದರು, ಸುಟ್ಟಿದ್ರು. ಹಾಗಾಗಿ ಆ ಸೀರೆ ಇಲ್ಲ ಇವಾಗ. ಅದು ಬಿಟ್ಟು ನಮ್ಮ ಪಿಜ್ಜಿ ಸೀರೆ ಸಹ ಉಂಟು ಇದರಲ್ಲಿ. ಪಿಜ್ಜಿ ಅಂದರೆ ನಮ್ಮ ಅಜ್ಜಿದು ಅಮ್ಮ ಇದ್ದಾರಲ್ಲ, ಅವ್ರ ಸೀರೆ ಸಹ ಒಂದು ಉಂಟು. ಅದು ಯಾವುದಂತ ಗೊತ್ತಿಲ್ಲ. ಇವಾಗ ಅಮ್ಮ ಬರ್ತಾರೆ, ಅಮ್ಮ ಹತ್ರ ಕೇಳಿ ಡಿಸೈಡ್ ಮಾಡುವ. ಆ್ಯಂಡ್ ಅಮ್ಮನ ಸೀರೆ ಕೆಲವುದುಂಟು, ಆ್ಯಂಡ್ ನನ್ನ ಸೀರೆ ಕೆಲವುದು ಇಲ್ಲಿ ಉಂಟು. ಆ್ಯಂಡ್ ಆಲ್ಮೋಸ್ಟ್ ಅಜ್ಜಿದು. ಅಜ್ಜಿಗೆ ಸೀರೆ ಅಂದರೆ ಪ್ರಾಣ ಆಯಿತಾ. ಸೊ let's ಇದನ್ನೆಲ್ಲ ತೆಗೆದು, yes please ignore the sound. ನಂಗೆ ಗೊತ್ತು ಅದು ಸೌಂಡ್ ಗ್ಯಾರಂಟಿ ಬರ್ತುಂಟಂತ. ನಮ್ಮದು ಮುಂದಿನ ಮನೆಯವನು ಅದು ಯಾಕೆ ಅಷ್ಟು ಗಟ್ಟಿ ಸೌಂಡ್ ಹಾಕ್ಕೊಂಡಿದ್ದಾನೋ ನಂಗೆ ಗೊತ್ತಿಲ್ಲ. ಯಾವುದೋ ಇಂಗ್ಲೀಷ್ ಸಾಂಗ ಯಾವುದೋ ಹಾಕ್ಕೊಂಡಿದ್ದಾನೆ, ಅದೇನೋ ಆಗದೆ ಕಿರ್ಚ್ತಾನೆ ಉಂಟು. ಅವ್ನು ಸ್ವಲ್ಪ ಹಾಗೆ ಈಗ ಮಧ್ಯಾಹ್ನ ಆಗುತ್ತೆ ಎಲ್ಲ ಮಲ್ಗ್ತಾರೆ ಅಂದ್ಬಿಟ್ಟು ಗಟ್ಟಿ ಸೌಂಡ್ ಹಾಕ್ಕೊಳ್ತಾನೆ. ರಾತ್ರಿ ಎಲ್ಲರೂ ಮಲ್ಗೋ ಟೈಮಲ್ಲಿ ಗಟ್ಟಿ ಸೌಂಡ್ ಹಾಕ್ಕೊಳ್ತಾನೆ. ಯಾ, ಇಗ್ನೋರ್ ಮಾಡಿ. ಆ್ಯಂಡ್ ಇವಾಗ ಇದನ್ನ ಸೆಟ್ ಮಾಡುವ. ಮೇನ್ ರೀಸನ್ ನಾನು ಇವಾಗ ಇದನ್ನ ಓಪನ್ ಮಾಡಿದ್ದು, ನವರಾತ್ರಿ ಹತ್ತಿರ ಬಂತು ಆ್ಯಂಡ್ ನಂಗೆ ಸೀರೆಗಳು ಬೇಕು. ಆ್ಯಂಡ್ ಯೂಶ್ವಲಿ ನಮ್ಮ ಮೂರು ವರ್ಷದಿಂದ ಏನೋ ಮಾಡ್ತಿದ್ದೀನಿ ನಾನು ಆ ಕಲರ್ ಕಾಂಬಿನೇಷನ್, ಸಾರಿ, ಕಲರ್ದು ಆ ದಿನ ಕಲರ್ ಹಾಕೋದು. ಸೊ ನಾನು ಅಜ್ಜಿ ಸೀರೆನೇ ಯೂಸ್ ಮಾಡೋದು, because ಅವ್ರ ಹತ್ರ ಎಲ್ಲ ಕಲರ್ ಇರುತ್ತಂತ. ಯಾ, ಶುರು ಮಾಡುವ. ಫಸ್ಟ್ ಇದನ್ನೆಲ್ಲ ತೆಗೆದು ಹೊರಗಡೆ ಹಾಕ್ಕೊಳ್ತೀನಿ. ಆ್ಯಂಡ್ ಅಲ್ಲಿ ನಂದು ಕೆಲವು ಸೀರೆ ಉಂಟು. ಆ್ಯಂಡ್ ನನ್ನ ಸೀರೆ ಕೆಲವು ಕಾಣಿಸ್ತಿಲ್ಲ, ಅದು ಎಲ್ಲುಂಟು ಅಂತ ಗೊತ್ತಿಲ್ಲ. ಆ ವಾರ್ಡ್ರೂಬಲ್ಲಿ ಇಲ್ಲ, because ಅದು ನಿನ್ನೆ ಅಷ್ಟೇ ಕ್ಲೀನ್ ಮಾಡಿದ್ದೀನಿ. ಅದು ಹುಡ್ಕೋಬೇಕೀಗ. ಸೊ ಇವಾಗ ಸೀರೆಗಳನ್ನ ರಾಶಿ ಹಾಕ್ಕೊಂಡಿದ್ದೀನಿ, ಬಟ್ ಎಲ್ಲಿಂದ ಶುರು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಅಲ್ಲಿ ಇನ್ನೂ ಸ್ವಲ್ಪ ಉಂಟು ಅಲ್ಲಿ ಸೀರೆ. ಇನ್ಫ್ಯಾಕ್ಟ್ ಇಲ್ಲಿ ಇಲ್ಲಿ ಕಾಣಿಸ್ತಿದೆ ನಿಮಗೆ? ಹಾಂ, ಇಲ್ಲಿ ಮತ್ತು ಅದರಲ್ಲಿ ಸಹ ಉಂಟು. ಫಸ್ಟ್ ಇದೆರಡನ್ನ ಫಸ್ಟ್ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಲ್ಮೋಸ್ಟ್ ಮಡ್ಚಿದೆ, ಬಟ್ ಅದನ್ನ ನೀಟಾಗಿ ತೆಗಿಬೇಕು. ಎಲ್ಲ ಸೀರೆ ಯಾರು ಹಾಕೋದು ಇಲ್ಲ, ಬಟ್ ಸೀರೆಗೆ ಏನು ಕಮ್ಮಿ ಇಲ್ಲ ನಮ್ಮ ಮನೇಲಿ. ಈ ಸೀರೆಗೆ ಆಲ್ಮೋಸ್ಟ್ ಟ್ವೆಂಟಿ ಟೂ ಇಯರ್ಸ್ ಆಗಿದೆ ಇದಕ್ಕೆ, ಟ್ವೆಂಟಿ ಟೂ ಇಯರ್ಸ್. ಇದು ನಮ್ಮ ಅಮ್ಮನ ಸೀರೆ. ಇದ್ರದ್ದು ಫೋಟೋ ಇರಬೇಕು. ಅವರು ನನ್ನ ನನ್ನ ಅವರ ರೀತು ಅಂತ ನಮ್ಮ ಕಸಿನ್ ಒಬ್ಬ ಇದ್ದಾನೆ, ಸೊ ಅವನ್ನ ಎತ್ಕೊಂಡಿರೋ ಫೋಟೋ ಇದೆ ಈ ಸೀರೆಯಲ್ಲಿ. ಸೊ ಇದ್ದರೆ ನಾನು ಹಾಕ್ತೀನಿ ಸಿಕ್ಕಿದ್ರೆ. ಆ್ಯಂಡ್ ಇದೆಲ್ಲ ಅಜ್ಜಿ ಸೀರೆ, ಅಜ್ಜಿದು ಅಮ್ಮಂದು ಮಿಕ್ಸ್ ಇದೆ ಇಲ್ಲಿ ಆಲ್ಮೋಸ್ಟ್. ಆ್ಯಂಡ್ ನಮ್ಮ ಅಜ್ಜಿ ಹೇಗಂತಂದರೆ, ಅಜ್ಜಿಗೆ ನಾಲ್ಕು ಜನ ಮಕ್ಕಳು, ಐದು ಜನ ಮಕ್ಕಳು ಅಮ್ಮನೂ ಸೇರಿಸಿ. ಸೊ ಆಲ್ಮೋಸ್ಟ್ ಎಲ್ಲ ದೀಪಾವಳಿ ಹಬ್ಬಕ್ಕೆ ಅವರಿಗೆ ಸೀರೆಗಳು ಬರುತ್ತಲ್ವ, ಅದನ್ನೆಲ್ಲ ಹೊಲಿಸಿ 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 ಇಟ್ ಇಟ್ ಇಡ್ತಿದ್ರು. ಆ್ಯಂಡ್ ನಾನು ಅದನ್ನ ಯೂಸ್ ಮಾಡ್ತಿದ್ದೆ, ಅಲ್ಲ ಅವರು ಯೂಸ್ ಮಾಡ್ತಿದ್ರು, ನಾನು ಯೂಸ್ ಮಾಡ್ತಿದ್ದೆ. ಯಾವುದು ಇದೆಲ್ಲ ಹಳೆ ಹಳೇ ಸೀರೆಗಳಾಯ್ತಾ, ಅದಕ್ಕೆ ಐವತ್ತು ವರ್ಷ ಆಗಿದ್ದರೂ ಆಶ್ಚರ್ಯ ಇಲ್ಲ. ನನ್ನ ಅಮ್ಮಂಗೆ ಸೀರೆಯಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸೊ ನಮ್ಮಮ್ಮ ಏನು ಮಾಡ್ತಾರೆ ಮಾಡಿದರು, ಅವ್ರದ್ದು ಮದುವೆಗೆಲ್ಲ ಬಂದಿದ್ದ ಸೀರೆಗಳೆಲ್ಲ ಆಲ್ಮೋಸ್ಟ್ ಅಜ್ಜಿಗೆ ಕೊಟ್ಟಿದ್ರಂತೆ. I don't know, I don't remember anything.
ಆ್ಯಂಡ್ ಈ ಸೀರೆ ಇದು ಇದು ತುಂಬ ಸ್ಪೆಷಲ್. ನಾನು ಆ್ಯಕ್ಚುಲಿ ಈ ಸಲ ನವರಾತ್ರಿಗೆ ಗ್ರೀನ್ ಕಲರಿಗೆ ಈ ಸೀರೆ ಹಾಕುವ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತಂತ. ಬಟ್ ಈ ಸೀರೆ ಯಾಕೆ ಸ್ಪೆಷಲ್ ಅಂತಂದರೆ, ನನ್ನಮ್ಮ ಪ್ರೆಗ್ನೆಂಟ್ ಇರಬೇಕಾದ್ರೆ ಹಾಕ್ಕೊಂಡಿದ್ದ ಸೀರೆ ಇದು. ಅಂದರೆ ನಾನು ಅವ್ರ ಹೊಟ್ಟೆಲಿ ಇರಬೇಕಾದ್ರೆ ಹಾಕ್ಕೊಂಡಿದ್ದ ಸೀರೆ, ಸೀಮಂತಕ್ಕೆ ಹಾಕ್ಕೊಂಡಿದ್ದು. ಸೊ ಈ ಸೀರೆ ಹಾಕಬೇಕು ಈ ಸಲ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಇದನ್ನ ಸೈಡಿಗೆ ತೆಗೆದಿಡುವಲ್ಲ, ಸೊ that ನಾನು ಹಾಕ್ಕೊಳ್ಬೋದು ಅಲ್ಲ, ಇವಾಗ ತೆಗೆದು. ಆ್ಯಂಡ್ ಇದು ನಮ್ಮಮ್ಮಂದು ಮದುವೆ ಸೀರೆ. ಆ್ಯಕ್ಚುಲಿ ಈ ಸೀರೆ ನಾನು ಹಾಕ್ಕೊಂಡಿದ್ದೀನಿ, ಹಾಕಿ ಫೋಟೋಶೂಟ್ ಎಲ್ಲ ಮಾಡಿದ್ದೆ ಒನ್ ಟೈಮಲ್ಲಿ. ಸೊ ನೋಡುವ ಈ ಸಲ ಆದರೆ ರೆಡ್ ರೆಡ್ ಕಲರ್ ಹೆಂಗೂ ಬೇಕು ಈ ಸಲ, ಆದರೆ ಇದನ್ನ ಹಾಕ್ಕೊಳ್ತೀನಿ, ಅವರು ಬೇರೆ. ಆ್ಯಂಡ್ ಇದೆಲ್ಲ ಅಜ್ಜಿದು. ಅಜ್ಜಿ ಇರಬೇಕಾದ್ರೂ ಇದು ಯಾವುದು ಹಾಕ್ತಾನೆ ಇರಲಿಲ್ಲ ಅವರು. ಅವ್ರದ್ದೊಂದು ಪರ್ಟಿಕ್ಯುಲರ್ ಒಂದಿಷ್ಟು, ಇವಾಗ ಹೊಸ ಸೀರೆ ಬಂದಾಗ ಹೊಸ ಸೀರೆನೇ ಹಾಕೋದು. ನಾಲ್ಕು ಸೀರೆ ಬಂತಂತ ಮಾಡಿ ನಾಲ್ಕು ಸೀರೆ ವರ್ಷ ಇಡೀ ಏನು ಫಂಕ್ಷನ್ಗೆ ಅಷ್ಟೊಂದೇನು ಹೋಗ್ತಿರ್ಲಿಲ್ವಲ್ಲ ಅವರು, ಹಾಗಾಗಿ ಹಳೆ ಸೀರೆಗಳಷ್ಟು ಇದು ಮಾಡ್ತಿರ್ಲಿಲ್ಲ. This one. This is purple, light purple, blue and light purple. ಇನ್ನೊಂದು ಸೀರೆ ಆ್ಯಕ್ಚುಲಿ ಈಗ ನೋಡಿ, ಈಗ ಪರ್ಪಲ್ ನೋಡಿ, ಎಲ್ಲ ಶೇಡ್ಸಲ್ಲೂ ಉಂಟು. ನೋಡಿ ನೋಡಿ ಪರ್ಪಲಲ್ಲೇ ಎಷ್ಟು ಉಂಟು ಎಲ್ಲ ಕಲರ್. ಇದೊಂದು ಪರ್ಪಲ್ ಇತ್ತು ಈ ಕಲರಲ್ಲಿ, ನಾನು ಅದರಲ್ಲಿ ಡ್ರೆಸ್ ಹೊಲ್ಸ್ಕೊಂಡಿದ್ದೀನಿ. ಮೇ ಬಿ ಅದು ಓ ಅಲ್ಲಿ ನಿಮ್ಗೆ ಕಾಣಿಸ್ತಿದ್ಯಾ ಪರ್ಪಲ್? ಅದು ಆ್ಯಕ್ಚುಲಿ ನಾನು ಡ್ರೆಸ್ ಹೊಲ್ಸ್ಕೊಂಡಿದ್ದು ಅಜ್ಜಿ ಸೀರೆಯಲ್ಲಿ. This is purple shade. And ಇದೆಲ್ಲ ಅದು ಸಿ ಸಂಗತ್ ಸೀರೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. This is pink. ಈ ಸೀರೆ ಆ್ಯಕ್ಚುಲಿ ನಾನು ಇದು ಉಟ್ಕೊಂಡಿದ್ದೀನಿ ಒಂದು ಸಲ, ಬಟ್ ಇದು ನಂಗೆ ಇಷ್ಟನೇ ಆಗಿಲ್ಲ, ಒಂಥರ ಉಂಟಪ್ಪ ಇದು material. It's a blue actually. ಇದು ಸಂಗತ್ ಸೀರೆ, ಇದೆರಡು ಉಂಟು, ಒಂದು ಅಮ್ಮಂದು ಒಂದು ಅಜ್ಜಿದು. ನೋಡಿ ಇದೆಲ್ಲ ಸೀರೆ ಎಲ್ಲ ಹಳೇ ಪ್ಯಾಟರ್ನ್ದಿದು, ಚಿಕ್ಕ ಬಾರ್ಡರು. ಆ್ಯಂಡ್ ಇದು ಯಾರೂ ಯೂಸೇ ಮಾಡಲ್ಲ, ಈಗ ಯೂಸೇ ಮಾಡಲ್ಲ ಯಾರು. ಅಗೇನ್ ಇನ್ನೊಂದು ಪರ್ಪಲ್.
Almost same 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 ಸೀರೆ, ಸೇಮ್ ಕಲರ್ದು. ಇನ್ಫ್ಯಾಕ್ಟ್ ಕೆಲವೆಲ್ಲ ಸೇಮ್ ಸೇಮ್ ಇರೋದು ಉಂಟು. ಅದು ಯಾಕೆ ಸೇಮ್ ಸೇಮ್ ಇದೆಯೋ ಗೊತ್ತಿಲ್ಲ. ನೋಡಿ, ಇನ್ನೊಂದು purple, like purple and blue ಶೇಡಲ್ಲಿ, dark blue shade ಮಾತ್ರ, ಬೇರೆ ಯಾವುದೂ ಇಲ್ಲ ಅನಿಸುತ್ತೆ. ಅಲ್ಲೊಂದಿದೆ ಲೈಟ್ ಬ್ಲೂ, ಬಟ್ ಅದು ಬೇಡ ಅನ್ಸುತ್ತೆ, ಮ್ಯಾಚ್ ಆಗಲ್ಲ ಇದಕ್ಕೆ. ಇಲ್ಲೊಂದಿದೆ. Should I consider this? No, maybe ಇಷ್ಟು ಓಕೆ. ಇದರಲ್ಲಿ ನೋಡ್ತೀನಿ ನೋಡಿ. One two three four five six, yeah, six seven eight nine. Okay, nine ಇದೆ. ಇವಾಗ ಗ್ರೀನ್ ಕಲರ್. ಇದು ಸ್ವಲ್ಪ ಚೇಂಜ್, ಎಲ್ಲ ಚೇಂಜ್ ಚೇಂಜ್ ಉಂಟು. ಗ್ರೀನ್, ಇಲ್ಲೊಂದು ಗ್ರೀನ್, ಇಲ್ಲೊಂದು ಗ್ರೀನ್ ಆ್ಯಂಡ್ ಇದೊಂದು green. It looks like blue, no, it's green, Rama green. And ಇಲ್ಲೊಂದು ಗ್ರೀನ್ ಆ್ಯಂಡ್ ಇದೊಂದು ಗ್ರೀನ್ ಆ್ಯಂಡ್ ಇಲ್ಲೊಂದು green. And yeah, I guess ಇದು ನನ್ನ ಪಿಜ್ಜಿದು ಅನಿಸುತ್ತೆ. No, this is not. ಒಂದು ಗ್ರೀನ್, ಬಟ್ ಇದು ವೀಡಿಯೋದಲ್ಲಿ ಬ್ಲೂ ಕಾಣಿಸ್ದಂಗೆ ಉಂಟಲ್ಲ. Is is green ಆಯಿತಾ, ರಾಮ ಗ್ರೀನ್, ರಾಮ ಗ್ರೀನ್ ಯಾವ ಗ್ರೀನು? ನಾವು ಸ್ವಲ್ಪ ಕಲರ್ ಬ್ಲೈಂಡ್ನೆಸ್ ಉಂಟು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಯಾ, ಇಲ್ಲೊಂದು ಗ್ರೀನ್. ಮೇ ಬಿ ಅಷ್ಟೇ ಅನಿಸುತ್ತೆ. ಓ, ಇಲ್ಲೊಂದು ಪರ್ಪಲ್ ಇದೆ. Is is purple? But ಅದಕ್ಕೆ ಮ್ಯಾಚ್ ಆಗಲ್ಲ. Two three four five six seven eight nine. Purple and green complete ಆಯಿತು. ನಾವು ಆರೆಂಜ್ ತಗೊಳ್ಳೋಣ. This one it's like peach orange. ಅದು ಯಾವ ಕಲರ್ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಇಲ್ಲೊಂದು ಆ್ಯಂಡ್ ಇದೊಂದು. I have some, ನಂದು ಕೆಲವುದು ಉಂಟು ಅಲ್ಲಿ. ಆರೆಂಜ್ ಒನ್ ಟೂ ಇದೆ ನಂದು, ಬಟ್ ಅದು ಇಲ್ಲಿ ಇಡೋದಿಲ್ಲ ನಾನು, ಅದು ಸಪ್ರೇಟ್ ಇಡ್ತೀನಿ. ಬರೀ ಅಜ್ಜಿ ಸೀರೆಗಳು ಮಾತ್ರ ಇರಲಿ, ಅಜ್ಜಿದ ನಮ್ಮಂದು. ಆರೆಂಜ್ ಬೇರೆ ಎಲ್ಲೋಯ್ತು? ಯಾ, ಈ ಸೀರೆ ತುಂಬ ಹಳೆ, ಇದು ಅಷ್ಟು ತುಂಬ ಹಳೆಯದು, ನಮ್ಮ ಅಮ್ಮಂದಿದ್ದು. I think ಇದ್ರದ್ದು ಫೋಟೋ ಯಾವುದೂ ಇಲ್ಲ ಅನಿಸುತ್ತೆ. Then comes this. ಇದು ನಮ್ಮ ಅಮ್ಮನ ಸೀರೆ. ಇದು ನಂದು ಮೂರನೇ ಮಾಮನ ಮದುವೆ ಟೈಮಲ್ಲಿ ನನ್ನ ಮಾಮಿ ಮತ್ತು ಅಮ್ಮ ಸೇಮ್ ತಗೊಂಡಿದ್ದು ಈ ಸೀರೆ. ಅವ್ರದ್ದು ರೆಡ್ ಕಲರ್, ಇದು orange, peach orange. Comes this grey. ಇದು ಬೇಕು.
This and ಇದು ಇದು ನಮ್ಮ ಪಿಜ್ಜಿ ಸ್ಯಾರಿ ಇದು. I hope ಇದು ನನ್ನ ಪಿಜ್ಜಿ ಸ್ಯಾರಿ. ಯಾವುದೋ ಅಮ್ಮನ ಹತ್ರ ಕನ್ಫರ್ಮ್ ಮಾಡ್ಕೊಳ್ತೀನಿ ಆಮೇಲೆ. But yeah, this is ಪಿಜ್ಜಿ saree. This in purple shade, right? So dark purple and orange. ಇಲ್ಲೊಂದಿದೆ dark purple. So ಯಾವುದೀಗ ಮಾಡ್ತಿದ್ರೆ ನಾನು ಆರೆಂಜ್ ಅಲ್ವಾ? This is purple and orange. So orange orange. Orange one, two, three, four, five, six, seven, eight, eight. So right, right, one, two, and this one, three. Mm-hmm. This one, okay. Here, one, four. And this one, I can take this here. This one. Okay, then pink consider ಮಾಡ್ತೀನಿ. ಇಲ್ಲಿ ಆರೆಂಜ್ ಶೇಡ್ ಜೊತೆ ಮಿಕ್ಸ್ ಮಾಡ್ತೀನಿ. So one, two, three, four, five. This here. Here, then here, this in purple shade, so I keep this here. Here, pink and purple shade. Here, and I can this white. This one, I think I can keep on holding. I can this one. So yeah, okay, pink. One, two, three, four, five, six, seven, eight, nine, ten. This is ten. ಇನ್ನೊಂದಿತ್ತು brown or red. ಇದು ನಾನು ರೆಡ್ ಕೊಡ್ತೀನಿ, ಇದನ್ನ ರೆಡ್ ಕೊಡ್ತೀನಿ. ಗಾಡಿ ಬಂದಿದ್ದೇನೆ ಪಾಪ. ಮೂರು. This one, five. ಸಾಕಾಯ್ತು. ಇಲ್ಲೊಂದು ಬ್ಲೂ ಸ್ಯಾರಿ ಇದೆ. ಇಲ್ಲಿ ಆ್ಯಕ್ಚುಲಿ ಒಂದು ಬ್ಲೂ ಸ್ಯಾರಿ ಇದೆ. ಸೊ ಗ್ರೀನ್ ಮೇಲೆ ಇಡ್ತೀನಿ ನಾನು, ಸ್ವಲ್ಪ ಮ್ಯಾಚ್ ಆಗ್ಬೋದು. ಸಾಕಾಯ್ತು. Brown, grey.
ನಂಗೆ ನಿಜ ಆಗ್ತಿಲ್ಲ ನನಗೆ. ಇಷ್ಟು ಸೆಟ್ ಮಾಡಿದೆ, ಜಸ್ಟ್ ಮೇಲಿದಲ್ಲ ಇಲ್ಲಿ ಒನ್ ಟೂ ತ್ರೀ ಇದಿಷ್ಟು, ಇನ್ನು ಅದಷ್ಟಕ್ಕೆ ಸೆಟ್ ಮಾಡಬೇಕು. ಪ್ಲಸ್ ಇಲ್ಲೆಲ್ಲ ಚೆಲ್ಕೊಂಡು ಕೂತ್ಕೊಂಡಿದ್ದೀನಿ. ಸಿ ಬೇಕಿತ್ತ ನನಗೆ? ಇರಲಾರ್ದೆ ಇರುವೆ ಬಿಟ್ಕೊಳ್ಳೋದು ಅಂದರೆ ಇದೇ ಅನಿಸುತ್ತೆ. ಸುಮ್ಮನೆ ಮಲ್ಕೊಂಡು ಮೊಬೈಲ್ ಸ್ಕ್ರೋಲ್ ಮಾಡೋದು ಬಿಟ್ಟು, I mean reel scroll ಮಾಡೋದನ್ನ ಬಿಟ್ಟು, ಇದೇನೋ ಕ್ಲೀನ್ ಮಾಡ್ತೀನಿ, ಏನೋ ದಬ್ಬಾಕ್ತೀನಿ ಅಂತ ಬಂದೆ. ಆಗ್ತಿಲ್ಲ, ಅಳ್ಬೇಕಾ ನಗಾಡ್ಬೇಕಾ ಗೊತ್ತಾಗ್ತಿಲ್ಲ. ಅದು ಬೇರೆ ಹಲ್ಲು ನೋಯ್ತುಂಟು, ಅದು ಇನ್ನೊಂದು ಥರ ಹಿಂಸೆ. ಏನು ಏನು ಮಾಡ್ಬೇಕಂತನೂ ಗೊತ್ತಾಗ್ತಿಲ್ಲ ನನಗೆ. ಸಾವು ಮಾರ್ರೆ, ಬೇಕಿತ್ತ ನನಗಿದೆಲ್ಲ? ಸೊ ಇವಿಷ್ಟಾಯಿತು ನನಗೆ. ಇದಿಷ್ಟು ಮಾಡಿ ನಂಗೆ ಒಂಥರ ತಲೆ ಎಲ್ಲ ಕೆಟ್ಟದಂಗೆ ಕೆಟ್ಟ ತಲೆಲ್ಲ ಕೆಟ್ಟೋಯ್ತು. ಬಿಟ್ಟು ಮೇಲ್ಗಡೆ ಮಾಡುವಷ್ಟು ಪೇಷನ್ಸ್ ನನಗೆ ಇವಾಗ ಇಲ್ಲ. ಅಂದರೆ ಅಲ್ಲಿ ಅಷ್ಟೊಂದಿಲ್ಲ, ಬಟ್ ಸ್ಟಿಲ್ ನನಗೆ ಸುಸ್ತಾಗೋಯ್ತು. ಆಲ್ಮೋಸ್ಟ್ ಹಾಫ್ ಆ್ಯನ್ ಅವರಿಂದ ನಾನು ಇಲ್ಲಿ ಕೂತಿದ್ದೀನಿ. ಮಡ್ಚಿ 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 ಮಂಡೆ ಎಲ್ಲ ಹಾಳಾಗಿ ಹೋಗಿದೆ ನನಗೀಗ. ಸೊ ಹೋಗ್ತೀನಿ, ಆಮೇಲೆ ಪುನಃ ಮನಸ್ಸಾದರೆ ಪುನಃ ಬಂದು ಕ್ಲೀನ್ ಮಾಡ್ತೀನಿ. ಬಟ್ ಸದ್ಯಕ್ಕಿಲ್ಲ, ಸದ್ಯಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ. ಸೊ ಓಕೆ, ಸೊ ಎರಡು ದಿನ ಆಗಿತ್ತು. ನಾನು ಈ ಪಾರ್ಟ್ ಏನಿದೆ ಕೆಳಗಡೆದು ಕ್ಲೀನ್ ಮಾಡಿ ಸಾಕಾಯಿತು ಅಂತ ಹೋದೆ. ಅದಾದಮೇಲೆ ಮಾಡಲಿಕ್ಕೆ ಹೋಗಿಲ್ಲ. ಇವಾಗ ಇದಿಷ್ಟನ್ನು ಕ್ಲೀನ್ ಮಾಡುವಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಟೋಟಲಾಗಿ ಎಷ್ಟು ಸೀರೆ ನಾವು ಮಡ್ಚಿಟ್ಟಿದ್ದೀವಿ ಅಂತ ಲೆಕ್ಕ ಹಾಕಿ. ಮೂರು ಸ ಮೂರ ನಾಲ್ಕು ಸೀರೆ ನಂದೀಗ ಬೆಂಗಳೂರಲ್ಲೇ ಉಂಟು. ಲಾ ಈ ಸಲ ಬರಬೇಕಾದ್ರೆ ಎಲ್ಲ ತಗೊಂಡು ಬಂದಿಲ್ಲ ನಾನು, ಸ್ವಲ್ಪ ಅಲ್ಲೇ ಇಟ್ಟಿದ್ದೀನಿ. ಅದರಲ್ಲಿ ಮೂರು ಸಾರಿ ಅಲ್ಲೇ ಉಳ್ಕೊಂಡಿದ್ದೆ. ಆ್ಯಂಡ್ ಅದ್ರಲ್ಲಿ ಒಂದು ಓಣಂ ಸ್ಯಾರಿ ನಾನು ನನ್ನ ಫ್ರೆಂಡಿಗೆ ಕೊಟ್ಟಿದ್ದೆ ರೀಸೆಂಟಾಗಿ, ಅವ್ರದ್ದು ಫೋಟೋಶೂಟ್ ಏನಿತ್ತು ಅಂತ ನಂದು ಕೊಟ್ಟಿದ್ದೆ. ಅದಾದಮೇಲೆ ಒಂದು ಪಿಂಕ್, ಒಂದು ಬ್ಲೂ ಆ್ಯಂಡ್ ಇನ್ನೊಂದು ಅಜ್ಜಿದು ಸೀರೆ ನಾನೇ ಹೊಲಿಸ್ಕೊಂಡಿದ್ದು ಬ್ಲೌಸ್, ಅದು ಒಂದಿದೆ. ಯಾ ಸೊ ಯಾ ಅದಷ್ಟು ಅದನ್ನ ಬಿಟ್ಟು ಮತ್ತು ಉಳಿದೆಲ್ಲ ಇಲ್ಲಿದೆ. ಆ್ಯಂಡ್ ಇದರಲ್ಲಿ ಗ್ರ್ಯಾಂಡ್ ಡ್ರೆಸ್ಸು ಇದೆ ಸ್ವಲ್ಪ, ಅದನ್ನ ಬಿಟ್ಟು ಉಳಿದಿರೋದನ್ನ ಲೆಕ್ಕ ಹಾಕುವ. ಆಮೇಲೆ ಫಸ್ಟ್ ಇದನ್ನ ಜೋಡಿಸ್ಕೊಳ್ಬೇಕು. ಸ್ವಲ್ಪ ಜೋಡಿಸೇ ಇದೆ ಅಂತ ಅನಿಸುತ್ತೆ ಇದು. ಆ್ಯಕ್ಚುಲಿ ಇದೆಲ್ಲ ನಂದು, ಯಾ, ಶುರು ಮಾಡುವ. ಆ್ಯಂಡ್ ಇದೆಲ್ಲ ನಂದು ಹಳೇ ಡ್ರೆಸ್. ಹಳೇ ಡ್ರೆಸ್ ಅಂತಂದರೆ ಇದು ಎಂಟನೇ ಕ್ಲಾಸಿದು. ಆ್ಯಂಡ್ ಏಳನೇ ಕ್ಲಾಸ್ ಬರ್ ಬರ್ತಡೇ ಡ್ರೆಸ್ ಉಂಟು, ಫೋರ್ಟೀನ್ not fourteen, ನನ್ನ ಹನ್ನೆರಡನೇ ವರ್ಷದ್ದು ಬರ್ತಡೇದು ಡ್ರೆಸ್ ಕೂಡ ಈಗಲೂ ಉಂಟು. ಅದು ಬೆಂಗಳೂರಲ್ಲಿ ಇಟ್ಟಿದ್ದೀನಿ, ಅದು ಇದೆ. ಅದೆಲ್ಲ ಆಗುತ್ತೆ ನಂಗೆ, ಈಗಲೂ ಆಗುತ್ತಪ್ಪ, ಅದು ಹೆಂಗಂತ ಗೊತ್ತಿಲ್ಲ. ಇದು ನನ್ನ ತಮ್ಮಂದು ಕರಾಟೆ ಬೆಲ್ಟ್ಗಳು. ಇಲ್ಲೊಂದಿದೆ, ಇಲ್ಲೊಂದಿದೆ. ಅಲ್ಲಿಗೆ ಸ್ಟಾಪ್ ಮಾಡ್ದ ಅವನು. ಆ್ಯಂಡ್ ಇದಿದೆಯಲ್ವಾ, ಮಕ್ಕಳನ್ನ ಎತ್ಕೊಳ್ತಾರಲ್ಲ ಹೀಗೆ ಹೀಗೆ ಎತ್ಕೊಳ್ಳಿಕ್ಕೆ, ಹುಟ್ಟಿದಾಗ ಹಿಂಗೆ ಇಟ್ಕೊಳ್ತಾರಲ್ಲ, ಸೊ ಅದು. ಬಟ್ ಇದು ನಾನು ನಂದು, ನಾನು ಹುಟ್ಟಿದಾಗ ಇದರಲ್ಲೇ ಎತ್ಕೊಳ್ತಿದ್ರಂತೆ. ಅದಾದಮೇಲೆ ನನ್ನ ತಮ್ಮನೂ ಇದರಲ್ಲೇ ಎತ್ಕೊಳ್ತಿದ್ರು. ಸೊ ಅದು ಇದೆ ನೋಡಿ. ನಾನು ಹೇಳಿಲ್ವ, ನಮ್ಮ ಮನೆಯಲ್ಲಿ ಪುರಾತನ ಕಾಲದೆಲ್ಲ ಯಾವುದೆಲ್ಲ ಇರುತ್ತೆ ಅದೆಲ್ಲವೂ ಇದೆ. ಈ ಎಕ್ಸಾಂಪಲ್ ಈ ಗಾಡ್ರೇಜ್, ಇದಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ. ನನಗೆ ಇಪ್ಪತ್ತೆರಡು ಆಗಿದೆ, ಈಗ ಇದಕ್ಕೆ ಇಪ್ಪತ್ತೈದು ಆಗಿರೋದ್ರಲ್ಲಿ ಆಶ್ಚರ್ಯ ಇಲ್ಲ. ನಾವು ಹುಟ್ಟಿದಾಗಿಂದ ನಾನು ನೋಡ್ತಾನೆ ಇದ್ದೀನಿ ಇದನ್ನು. ಇಲ್ಲಿ ಫ್ಲ್ಯಾಗ್ ಇದೆ. ಸೊ ಇಲ್ಲಿರೋದನ್ನ ಫಸ್ಟ್ ಮಡಚಿ ಆಮೇಲೆ ಇಡುವ. ಆ್ಯಂಡ್ ಇಲ್ಲಿ ನಾನು ನನ್ನ ಡ್ರೆಸ್ ಮಾತ್ರ ಇಟ್ಕೊಳ್, ನಂದು ಅಮ್ಮಂದೆಲ್ಲ ಇಟ್ಕೊಳ್ಳುವ ಅಂತ ಅಂದ್ಕೊಂಡಿದ್ದೀನಿ. ನಂದು ಇಟ್ಕೊಳ್ತೀನಿ, ಇಲ್ಲ ಅಮ್ಮಂದು ಸೀರೆಗಳನ್ನ ಇಡ್ ಇಡ್ತೀನಿ. ಸೊ that ಇದು ಇಲ್ಲಿ ಫೈಲಲ್ಲೇ ಇಡ್ಬೋದು. ಅದು ಅದು ಇಟ್ಟೇ ಬಿಡ್ತೀನಿ. ಆಮೇಲೆ ಇದೆಯಾ ಮನೆ ಬಂದು ಉಂತ್ಯಾ ಉಂತ್ಯಾ ನೋಡಿ, ನನ್ನ ಮಾತು ಕೇಳ್ತು. ಯಾ, ಸೊ ನಾನು ಇಲ್ಲಿ ನನ್ನ ಡ್ರೆಸ್ ಇಟ್ಟು ಇಲ್ಲ ಅಮ್ಮ ಇಡ್ತೀನಿ. ಸೊ ಕರೆಕ್ಟ್ ಆಗ್ಬೋದು ಅನಿಸುತ್ತೆ. ಸೊ ಇವಾಗ ಇಲ್ಲಿ ರಾಶಿ ಹಾಕ್ಕೊಂಡಿದ್ದೀನಿ. ಇದನ್ನ ಈಗ ಮರ್ಚಬೇಕು. ಸುಮ್ಮನೆ ಅಲ್ವಾ, ಕೆಲಸ ಇಲ್ಲದೆ ಇರೋರು ಅದೇನೋ ಮಾಡ್ತಾರಂತೆ, ಹಾಗಾಯ್ತು ನನ್ನ ನನ್ನ ಕತೆ. ಸುಮ್ಮನೆ ಮನೇಲಿ ಇರಬೇಕಾದ್ರೆ. ಶುರು ಮಾಡುವ. ಎಸ್.
ಎಸ್, ಇವಾಗ ಎಲ್ಲ ಮಡಚಿಟ್ಟಿದ್ದೀನಿ. ಇದು ಎಲ್ಲ ಬ್ಲೌಸ್ಗಳು, ಎಕ್ಸ್ಟ್ರಾ ಬ್ಲೌಸ್ಗಳೆಲ್ಲ ಅದನ್ನೆಲ್ಲ ಒಂದು ಲಾಕೆಟಿಗೆ ಹಾಕಿಡುವಂಥ ಪ್ಲಾಸ್ಟಿಕ್ಗೆ. ಬಟ್ ಈ ಮೂರು ಬ್ಲೌಸಿಗೆ ಸ್ಯಾರಿ ಸಿಗ್ತಿಲ್ಲ ನನಗೆ. ಸೊ ಮೂರು ಸೀರೆ ಈಗ ಮಿಸ್ಸಿಂಗ್ ಆಗಿದೆ ಇಲ್ಲಿ. ಇವಾಗ ಇರೋದ್ರಲ್ಲಿ ಯಾವುದು ಶಿಟ್. ಸೊ ಇರೋದ್ರಲ್ಲಿ ಎಲ್ಲೂ ಇಲ್ಲ, ಇಲ್ಲೆಲ್ಲೂ ಇಲ್ಲ, ಆ ಗೋಡ್ರೇಜಲ್ಲೂ ಇಲ್ಲ, because ಅದು ನಾನು ಕ್ಲೀನ್ ಮಾಡಿದ್ದೀನಿ. ಮತ್ತು ಎಲ್ಲಿ ಹೋಗಿದೆ ನಂಗೆ ಗೊತ್ತಿಲ್ಲ, ಈಗ ಹುಡುಕ್ಬೇಕು ಕೂತ್ಕೊಂಡು. ಯಾ ಮಾಡುವ. ಇವಾಗ ಇದನ್ನೆಲ್ಲ ಆಸೆ ಇದು ಮಾಡಾಗಿದೆ, ಈಗೆಲ್ಲ ಅಡ್ಜಸ್ಟ್ ಮಾಡಿಡೋದು. ಆ್ಯಂಡ್ ನಾನು ಅಂದ್ಕೊಂಡೆ ಅದೇ ನಂದು ಸೀರೆಗಳು ಯಾವುದು ಬೇಡ ಇಲ್ಲಿ, ಇಲ್ಲಿ ಬರೀ ಗ್ರ್ಯಾಂಡ್ ಡ್ರೆಸ್ ಇಟ್ಟು ಇಲ್ಲಿ ಸೀರೆಗಳನ್ನೆಲ್ಲ ಅಲ್ಲಿ ಜೋಡಿಸಿಡು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಅಜ್ಜಿ ಸೀರೆನೂ ಮಿಕ್ಸ್ ಆಗಿದೆ, ಅಮ್ಮನ ಸೀರೆನೂ ಮಿಕ್ಸ್ ಆಗಿದೆ, ನನ್ನ ಸೀರೆನೂ ಮಿಕ್ಸ್ ಆಗಿದೆ. ಇಗ್ನೋರ್ ಮಾಡಿ. ಇಲ್ಲಿ ಇಲ್ಲಿ ಆ್ಯಂಡ್ ಇಲ್ಲಿಷ್ಟು. ಸೊ ಇವಾಗ ಎಷ್ಟು ಸೀರೆಗಳುಂಟು ಅಂತ ಲೆಕ್ಕ ಹಾಕುವ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಔಚ್ ಔಚ್, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು. ಮಿಸ್ ಆಯಿತು. ಓಕೆ, ಮಿಸ್ ಆಯಿತು. ಸೊ ಫಸ್ಟಿಂದ ಲೆಕ್ಕ ಹಾಕುವ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಹತ್ತೊಂಬತ್ತು. ಆ್ಯಂಡ್ ಇವಾಗ ಕೆಳಗೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು, ಐದು, ನಲ್ವತ್ತೈದು ಆದಮೇಲೆ ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು. ಎಪ್ಪತ್ನಾಲ್ಕು ಆದಮೇಲೆ ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು. ಆ್ಯಂಡ್ ಮೂರು ಸಾರಿ ಅಲ್ಲಿ ಉಂಟು. ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಮೂರು ಸಾರಿ ಮಿಸ್ಸಿಂಗ್. ಎಪ್ಪತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು. ಸೊ ಆಲ್ಮೋಸ್ಟ್ ಹತ್ರ ಹತ್ರ ತೊಂಬತ್ತು ಸೀರೆ. ಸಾಕಾಯಿತು, ನಿಜ ಸುಸ್ತಾಗೋಯ್ತು. ಆ್ಯಂಡ್ ಯಾ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಏನು, ಹಳೆಯ ವಾರ್ಡ್ರೋಬಲ್ಲಿ ಹಳೆಯ ಅಜ್ಜಿ ಸೀರೆನ ಮಡ್ಚೋದು. ಏನೂ ಕೆಲಸ ಇರಲಿಲ್ಲ, ಸೊ ಇದನ್ನ ಮಾಡ್ತಾ ಕೂತ್ಕೊಂಡೆ. ನಂಗಂತೂ ನಿಜ ಸಾಕಾಗೋಯ್ತು. ಎಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ hit like, share and subscribe. Thank you for watching. Bye.